ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಗೌಡ. ಎಲ್ಲರೂ ಕತೆ ಕೇಳ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾತ್ರ ಮಾಡಲ್ಲ. ದಯವಿಟ್ಟು ನಮ್ಮ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 54. ಸೀತಮ್ಮ, ಈ ಗುಲಾಬಿ ಹೂ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ. ಗಿಡದಲ್ಲಿ ಹೂ ಅರಳಿರುವುದನ್ನು ನೋಡಲು ತುಂಬ ಖುಷಿಯಾಗುತ್ತದೆ. ಪ್ರತಿದಿನ ಎಲ್ಲರದು ತಿಂಡಿ ಆದ ನಂತರ ಸೀತಾ ಅವರು ಗಾರ್ಡನ್ಗೆ ಬಂದು ಹೂವಿನ ಗಿಡಗಳಿಗೆ ನೀರು ಹಾಕುವುದು. ಅವರು ಪ್ರತಿದಿನ ಕೆಲಸ ಗಿಡಗಳಿಗೆ ನೀರು ಹಾಕಲು ಬೇರೆ ಕೆಲಸಗಾರರು ಇದ್ದರೂ ಸಹ ಸೀತಾ ಅವರಿಗೆ ಹೂವಿನ ಗಿಡಗಳು ಎಂದರೆ ಏನೋ ಒಂದು ತೆರನಾದ ಪ್ರೀತಿ. ಹಾಗಾಗಿ ಅವರೇ ಮುಂದೆ ನಿಂತು ಅವುಗಳ ಪಾಲನೆ ಪೋಷಣೆ ಮಾಡುತ್ತಾರೆ. ಹಾಗೆ ಸೀತಾ ಅವರು ಹೂವಿನ ಗಿಡಗಳಿಗೆ ನೀರು ಹಾಕುವಾಗ ಅಲ್ಲಿಗೆ ಬಂದ ಆರಾಧ್ಯ ಅವರ ಜೊತೆ ನಿಲ್ಲುತ್ತಾಳೆ. ಹೌದು ಆರಾಧ್ಯ, ಯಾವ ಹೂವಿನ ಗಿಡದಲ್ಲಾದರೂ ಸರಿ ಆ ಹೂವು ಅರಳಿರುವುದನ್ನು ನೋಡಲೇ ಒಂದು ಸುಂದರ. ಈ ಗುಲಾಬಿ ಹೂವನ್ನು ಕಿತ್ತು ಕೊಡ್ತೀನಿ, ಇವತ್ತು ನೀನು ಮುಡಿದುಕೋ ಎಂದರು. ಬೇಡ ಸೀತಮ್ಮ, ಹೂ ಗಿಡದಲ್ಲಿಯೇ ನೋಡಲು ಚಂದ. ನಾನು ಮುಡಿದರೆ ಅದು ಸ್ವಲ್ಪ ಸಮಯದಲ್ಲೇ ಬಾಡಿ ಹೋಗುತ್ತದೆ. ಅದೇ ಗಿಡದಲ್ಲಿದ್ದರೆ 2 ದಿನ ನಗುತ್ತಲಿರುತ್ತದೆ. ಹೂವನ್ನು ನಾನು ಮುಡಿದರೆ ಆ ಹೂವಿನ ನಗುವನ್ನು ಕಿತ್ತುಕೊಂಡೆ ಎನ್ನುವ ನೋವು ನನ್ನನ್ನು ಕಾಡುತ್ತದೆ. ಅದಕ್ಕೆ ಹೆಚ್ಚಾಗಿ ನಾನು ಗಿಡದಲ್ಲಿನ ಹೂವನ್ನು ಕೀಳಲು ಇಷ್ಟಪಡುವುದಿಲ್ಲ. ನೀನು ಹೇಳುವುದನ್ನು ಕೇಳಿದರೆ ಎಲ್ಲರೂ ದೇವರಿಗೆ ಹಾಗೂ ಮಡಿಯಲು ಹೂವನ್ನೇ ಕೀಳುವುದಿಲ್ಲ ಎನಿಸುತ್ತದೆ. ಆದರೂ ದೇವರ ಪಾದಕ್ಕೆ ಮುತ್ತೈದೆಯ ಮುಡಿಗೆ ಹೂವು ಬೇಕೇ ಬೇಕು ಆರಾಧ್ಯ ಎಂದರು. ನಿಜ ಸೀತಮ್ಮ, ಈ ಹೂವಿನಿಂದಲೇ ಎಷ್ಟೋ ಜನರ ಹೊಟ್ಟೆಪಾಡು ನಡೆಯುತ್ತಿದೆ. ನನ್ನ ಹಾಗೆ ಎಲ್ಲರೂ ಯೋಚಿಸಲು ಸಾಧ್ಯವಾ? ನಾನು ಇದೊಂದು ಹೂವಿನ ಬಗ್ಗೆ ಹೇಳುತ್ತಿದ್ದೇನೆ ಅಷ್ಟೇ ಎಂದು ಅರಳಿದ ಗುಲಾಬಿಯನ್ನು ಕೈಯಲ್ಲಿ ಹಿಡಿದು ಹೇಳಿದಳು. ಅವಳ ಮಾತಿಗೆ ಸೀತಾ ನಗುತ್ತಾ ನಿಂತಿದ್ದರು. ಅಷ್ಟರಲ್ಲಿ ದೂರದಿಂದ ಅಕ್ಕ ಎಂದು ಕೂಗಿಕೊಂಡು ಹೊರಬಂದಂತಹ ಅನತಿಯನ್ನೇ ನೋಡುತ್ತಾ ಉಳಿದಳು. ಅನತಿ ಎಂದು ಸ್ಲೀವ್ಲೆಸ್ ಚಿಕ್ಕ ಟಾಪು ತೊಟ್ಟು ತೊಡೆ ಕಾಣುವ ಹಾಗೆ ಶರ್ಟ್ ಹಾಕಿ ಅದಕ್ಕೆ ಒಪ್ಪುವಂತಹ ಹೈ ಹೀಲ್ಸ್ ಸ್ಲಿಪ್ಪರ್ ಹಾಕಿ ಬರುತ್ತಿದ್ದಳು. ಆ ಬಟ್ಟೆಯಲ್ಲಿ ಅವಳು ಬಹಳವೇ ಸುಂದರವಾಗಿ ಕಾಣುತ್ತಿದ್ದಳಾದರೂ ಆರಾಧ್ಯಳಿಗೆ ಅವಳು ಆ ರೀತಿ ಬಟ್ಟೆ ಹಾಕಿರುವುದು ಇಷ್ಟವಾಗಲಿಲ್ಲ. ಅಕ್ಕ, ಇವತ್ತು ಫ್ರೆಂಡ್ ಬರ್ತ್ಡೇ ಇದೆ. ಕಾಲೇಜು ಮುಗಿಸಿ ಹಾಗೆ ಹೋಗಿ ಪಾರ್ಟಿ ಮುಗಿಸಿ ರಾತ್ರಿ ಬರ್ತೀನಿ. ಪಪ್ಪ ಮಮ್ಮಿಗೆ ನೀನೇ ಹೇಳಿಬಿಡು ಎಂದಳು. ಅನತಿ, ಈ ಡ್ರೆಸ್ ಯಾಕೋ ಸರಿಯಾಗಿಲ್ಲ, ಬೇರೆ ಬಟ್ಟೆ ಹಾಕಿಕೊಂಡು ಹೋಗು ಎಂದು ನೇರವಾಗಿ ಹೇಳಿದಳು. ಅಕ್ಕ, ನಾನು ಹೋಗುತ್ತಿರುವುದು ಪಾರ್ಟಿಗೆ, ಅಲ್ಲಿಗೆ ಬೇರೆ ಬಟ್ಟೆ ಹಾಕಿಕೊಂಡು ಹೋದರೆ ಏನು ಚಂದ ಹೇಳು? ಅಲ್ಲಿಗೆ ಬರುವವರೆಲ್ಲ ನಮ್ಮ ಸ್ಟೇಟಸ್ಗೆ ಮ್ಯಾಚ್ ಆಗುವಂಥವರು, ಎಲ್ಲರೂ ಹೀಗೆ ಡ್ರೆಸ್ ಮಾಡಿಕೊಂಡು ಬರುವುದು ಎಂದು ಹೊರಟವಳನ್ನು ಮತ್ತೆ ತಡೆದವಳು, ನೀನು ನನ್ನ ಮಾತು ಎಲ್ಲಿ ಕೇಳ್ತೀಯ, ಹೋಗಲಿ ಬಿಡು. ಆದರೆ ಪಾರ್ಟಿ ಎಲ್ಲಿ ಎಂದು ಹೇಳಿ ಸಂಜೆ ಅಣ್ಣನೇ ಬಂದು ನಿನ್ನನ್ನು ಕರೆದುಕೊಂಡು ಬರುತ್ತಾನೆ ಎಂದಳು. ಅಕ್ಕ ಎನ್ನುವ ಜವಾಬ್ದಾರಿ ಅವಳಿಗೆ ಕೂಡ ಇದೆ. ಪಾರ್ಟಿ ಎಂದರೆ ಮಿಡ್ ನೈಟ್ ಆಗುತ್ತದೆ, ಅವಳು ಬರುವುದು ಎಷ್ಟೊತ್ತಾಗುತ್ತದೆಯೋ ಎಂದು ಯೋಚಿಸಿ ವಿಳಾಸ ಹೇಳು ಎಂದು ತಂಗಿಗೆ ಕೇಳಿದರೆ, ಬೇಡ ಅಕ್ಕ, ಅಣ್ಣನಿಗೆ ನನ್ನಿಂದ ಯಾಕೆ ತೊಂದರೆ, ಈಗ ರಾಜಣ್ಣನ ಜೊತೆ ಹೋಗ್ತೀನಿ, ರಾತ್ರಿ ಪಾರ್ಟಿ ಮುಗಿದ ಮೇಲೆ ಫ್ರೆಂಡ್ಸೇ ನನ್ನನ್ನು ಕರೆದುಕೊಂಡು ಬಂದು ಬಿಡ್ತಾರೆ ಎಂದು ಹೇಳಿದವಳು ಆರಾಧ್ಯಳ ಮರು ಮಾತಿಗೂ ಕಾಯದೆ ಅಲ್ಲಿಂದ ಹೊರಟಿದ್ದಳು. ಇಬ್ಬರು ಅಕ್ಕ ತಂಗಿಯರಿಗೂ ಅದೆಷ್ಟು ವ್ಯತ್ಯಾಸ. ಇವಳು ಅದೆಷ್ಟೇ ಸಿರಿವಂತಿಕೆಯಲ್ಲಿ ಬೆಳೆದರೂ ಕೂಡ ಸರಳ ಜೀವಿ. ಎಲ್ಲರನ್ನೂ ಅವರ ಗುಣದಿಂದ ಅಳೆಯುವಂತಹ ಹೃದಯವಂತೆ. ಎಲ್ಲ ಇದ್ದರೂ ಏನೂ ಇಲ್ಲವೇನೋ ಎಂಬಂತೆ ಬದುಕುತ್ತಿರುವ ಮುಗ್ಧ ಹೆಣ್ಣುಮಗಳು. ಆದರೆ ಅನತಿ ಪ್ರತಿಯೊಬ್ಬ ಮನುಷ್ಯರನ್ನು ಹಣದಿಂದಲೇ ಅಳೆಯುವಂಥವಳು. ಅವಳಿಗೆ ಮನುಷ್ಯತ್ವಕ್ಕಿಂತ ಹಣವೇ ಹೆಚ್ಚು ಎಂದು ಸೀತಾ ಅವರು ಇಬ್ಬರನ್ನು ತಾಳೆ ಹಾಕಿ ನೋಡುತ್ತಿದ್ದರು. ಆರಾಧ್ಯ, ಅನತಿಯ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ಲ, ಅವಳಿಗೆ ಈ ಪಾರ್ಟಿ ಎಲ್ಲ ಹೊಸದೇನಲ್ಲ, ನೀನು ಯೋಚಿಸಬೇಡ, ಬರ್ತಾಳೆ ಬಿಡು. ಆರಾಧ್ಯ ಯೋಚಿಸುವುದನ್ನು ನೋಡಿ ಹೇಳಿದರು ಸೀತಾ. ಸೀತಾ ಹೇಳಿದ ಮಾತಿಗೆ ಮರುತ್ತರ ನೀಡದೆ ಅರಳಿದ ಹೂವನ್ನೇ ನೋಡುತ್ತಾ ನಿಂತಳು. ಅಷ್ಟರಲ್ಲಿ ಅತಿ ವೇಗದಲ್ಲಿ ಧನುಷ್ನ ಕಾರು ಬಂದು ಮನೆಯ ಮುಂದೆ ನಿಂತಿತು. ಇಂಪಾರ್ಟೆಂಟ್ ಕೆಲಸ ಇದೆ ಎಂದು ಹೇಳಿ ಹೋದವನು ಇಷ್ಟು ಬೇಗ ಬಂದಿದ್ದಾನಲ್ಲ ಎಂದು ಆಶ್ಚರ್ಯವಾಯಿತು ಅವಳಿಗೆ. ಅವನು ಕಾರಿನಿಂದ ಇಳಿಯುವ ವೇಳೆಗಾಗಲೇ ಆರಾಧ್ಯ ಧನುಷ್ ಕಾರಿನ ಬಳಿ ಬಂದಿದ್ದಳು. ಅಣ್ಣ, ಇಷ್ಟು ಬೇಗ ಬಂದಿದ್ದೀಯಲ್ಲ ಎಂದು ಕೇಳುತ್ತಿರುವಾಗಲೇ ಕಾರಿನಿಂದ ಇಳಿದು ತನ್ನ ಅಣ್ಣನ ಬಟ್ಟೆ ನೋಡಿ ಇನ್ನೂ ಆಶ್ಚರ್ಯವಾಯಿತು. ಅಣ್ಣ, ಇದೇನು ಬಟ್ಟೆಯೆಲ್ಲ ಇಷ್ಟೊಂದು ಇಂಕ್ ಮಾಡಿಕೊಂಡಿದ್ದೀಯಲ್ಲ, ಇದೆಲ್ಲ ಹೇಗೆ ಆಯಿತು ಎಂದು ಗೊಂದಲದಲ್ಲಿ ಹೇಗೆ ಕೇಳಿದಳು. ಸ್ಕೂಲಿಗೆ ಹೊಸದಾಗಿ ಒಬ್ಬ ಬುದ್ಧಿಗೇಡಿ ಟೀಚರ್ ಬಂದಿದ್ದಾಳೆ, ಅವಳು ಮಾಡಿರುವುದು ಇದೆಲ್ಲ, ಇಡಿಯಟ್ ಅವಳು ಎಂದು ಶರದಿಯನ್ನು ಬೈಯುತ್ತಲೇ ಕಾರಿನ ಬಾಗಿಲನ್ನು ಜೋರಾಗಿ ಹಾಕಿದವನು ಬಿರುಸಾಗಿ ಒಳಗೆ ಓಡಿದನು. ಆದರೆ ಧನುಷ್ ಹೇಳಿದ ಯಾವ ಮಾತುಗಳು ಆರಾಧ್ಯಳಿಗೆ ಅರ್ಥವಾಗದೆ ಹಾಗೆ ನಿಂತಳು. ಒಳಗೆ ಹೋದ 5 ನಿಮಿಷಕ್ಕೆ ಬಟ್ಟೆ ಬದಲಿಸಿ ಬಂದವನು ಪುನಃ ಕಾರ್ ಸ್ಟಾರ್ಟ್ ಮಾಡಿದರೆ ಅದನ್ನು ನೋಡಿದ ಆರಾಧ್ಯ ಕೋಪದಲ್ಲಿಯೇ ಸ್ಟೇರಿಂಗ್ ಹಿಡಿದು ಕುಳಿತಿದ್ದವನ ಬಳಿ ಬಾಗಿ, ಅಣ್ಣ ಪರವಾಗಿಲ್ಲ, ಈಗ ಏನೂ ಆಗಿಲ್ಲ, ನಿಧಾನವಾಗಿ ಹೋಗು ಎಂದಳು. ಅವಳ ಮಾತಿನ ಕಡೆ ಗಮನ ಕೊಡದೆ ಬಂದಷ್ಟೇ ಬಿರುಸಾಗಿ ಅಲ್ಲಿಂದ ಹೊರಟಿದ್ದನು. ಏನಾಯಿತು ಇವನಿಗೆ? ಸ್ಕೂಲ್ ಎನ್ನುತ್ತಿದ್ದಾನೆ, ಸ್ಕೂಲಿನಲ್ಲಿ ಏನಾಯಿತು? ಮೊದಲು ಮಮ್ಮಿಗೆ ಕರೆ ಮಾಡಿ ಕೇಳಬೇಕು ಎಂದು ತನ್ನ ಮೊಬೈಲ್ ಕೋಣೆಯಲ್ಲಿ ಇರುವುದು ನೆನೆದು ತನ್ನ ಕೋಣೆಗೆ ಓಡಿದವಳು ತಕ್ಷಣಕ್ಕೆ ಸ್ಪಂದನಾ ಅವರಿಗೆ ಕರೆ ಮಾಡಿದಳು. ಮಗನ ವರ್ತನೆಯನ್ನು ನೆನೆದು ಬೇಸರದಲ್ಲಿದ್ದವರ ಮೊಬೈಲ್ ರಿಂಗ್ ಆದ ತಕ್ಷಣ ಆರಾಧ್ಯ ಕರೆ ಮಾಡುತ್ತಿರುವುದನ್ನು ನೋಡಿ ಒಡನೆ ಸ್ವೀಕರಿಸಿ, ಹೇಳು ಮುದ್ದು ಎಂದರು. ಮಮ್ಮಿ, ಸ್ಕೂಲಿನಲ್ಲಿ ಏನಾಯಿತು? ಅಣ್ಣನ ಬಟ್ಟೆಯೆಲ್ಲ ಇಂಕಾಗಿದೆ, ಕೇಳಿದರೆ ಯಾರೋ ಬುದ್ಧಿಗೇಡಿ ಇದ್ದಾಳೆ, ಹಾಗೆ ಹೀಗೆ ಎನ್ನುತ್ತಿದ್ದಾನೆ. ವೇಗವಾಗಿ ಬಂದು ಬಟ್ಟೆ ಬದಲಿಸಿ ಅದೇ ವೇಗದಿಂದ ಹೋದನು. ಏನಾಯಿತು ಮಮ್ಮಿ ಎಂದು ಗೊಂದಲದಲ್ಲಿಯೇ ಕೇಳಿದಳು. ಸ್ಪಂದನ ಅವರು ಆರಾಧ್ಯಳಿಗೆ ಶಾಲೆಯಲ್ಲಿ ನಡೆದ ವಿಷಯವನ್ನೆಲ್ಲ ಹೇಳಿದರು. ಈಗಲೇ ಆರಾಧ್ಯಗೆ ಭಯ ಶುರುವಾಯಿತು. ಹೊಸದಾಗಿ ಕೆಲಸಕ್ಕೆ ಸೇರಿರುವುದು ಎಂದರೆ ರಿಷಿ ತಂಗಿ ಕೂಡ ಅಲ್ಲಿಗೆ ಹೊಸದಾಗಿ ಸೇರಿದ್ದಾಳೆ. ಅಣ್ಣನಿಗೆ ಅವಳೇ ಏನಾದರೂ ಇಂಕ್ ಹಾರಿಸಿದ್ದ ಎಂದು ನೆನೆದು ಭಯಭೀತಳಾದಳು. ಅದೇ ಭಯದಲ್ಲಿ ಮಮ್ಮಿ, ಆ ಹುಡುಗಿಯ ಹೆಸರೇನು ಎಂದು ಕೇಳಿದಳು. ಶರಧಿ ಅಂತ ಮುದ್ದು, ತುಂಬಾ ಒಳ್ಳೆಯ ಹುಡುಗಿ. ಏನೋ ಮಿಸ್ ಆಗಿ ಮಾಡಿದ್ದಾಳೆ. ಇವನು ಅಷ್ಟಕ್ಕೆ ಅವಳ ಮೇಲೆ ಕೈ ಮಾಡಿ ಅವಳಿಗೂ ಸಹ ಹಿಂಗ್ ಮಾಡಿದ್ದು ಅಲ್ಲದೆ ಈಗ ಅವಳನ್ನು ಕೆಲಸದಿಂದ ತೆಗೆಯಿರಿ ಎಂದು ಕೋಪ ಮಾಡಿಕೊಂಡು ಹೋಗಿದ್ದಾನೆ. ಇನ್ನೇನು ಅವಾಂತರ ಮಾಡ್ತಾನೋ ಗೊತ್ತಿಲ್ಲ ಎಂದು ಭಯದಲ್ಲಿಯೇ ಹೇಳಿದರು. ತಾಯಿಯ ಮಾತು ಕೇಳಿ ಆಘಾತವೇ ಆಗಿತ್ತು ಆರಾಧ್ಯಳಿಗೆ. ಶರಧಿಗೆ ನಮ್ಮ ಶಾಲೆಯಲ್ಲಿ ಕೆಲಸ ಸಿಕ್ಕಿದೆ ಎಂದು ಅದೆಷ್ಟು ಖುಷಿಯಿಂದ ಇದ್ದಾರೆ ರಿಷಿ. ಈಗ ಅವಳನ್ನು ಕೆಲಸದಿಂದ ತೆಗೆದರೆ ಅವರಿಗೆಲ್ಲ ಅದೆಷ್ಟು ಬೇಸರವಾಗಬಹುದು ಎಂದುಕೊಂಡವಳ ಕಣ್ಣು ತುಂಬಿದವು. ಈ ಜಗಳ ಇಲ್ಲಿಗೆ ನಿಂತರೆ ಪರವಾಗಿಲ್ಲ, ಇದು ಹೀಗೆ ಮುಂದುವರಿದರೆ. ನನ್ನ ಪ್ರೀತಿ ಎಂದು ನೆನೆದವಳ ಹೃದಯ ನಡುಗಿತು. ಕಚೇರಿಗೆ ಬಂದು ತನ್ನ ಕುರ್ಚಿಯ ಮೇಲೆ ಕುಳಿತರೂ ಸಹ ಶರಧಿಯ ಮುಂದೆ ತಾಯಿ ತನ್ನ ಕಪಾಳಕ್ಕೆ ಹೊಡೆದದ್ದು ಅಲ್ಲದೆ ಅವಳ ಬಳಿ ಕ್ಷಮೆ ಕೇಳು ಎಂದು ಹೇಳಿದ್ದನ್ನು ನೆನೆದು ಇನ್ನೂ ಕೋಪಗೊಂಡಿದ್ದನು. ಅವಳ ಬಳಿ ನಾನು ಕ್ಷಮೆ ಕೇಳಬೇಕಂತೆ? ಎಷ್ಟು ಸುಲಭವಾಗಿ ಕ್ಷಮೆ ಕೇಳಲು ಹೇಳುತ್ತಾರೆ ಮಮ್ಮಿ ಎಂದವನು ಮುಂದಿನ ಟೇಬಲ್ ಮೇಲಿದ್ದ ಕೆಲವು ವಸ್ತುಗಳನ್ನು ನೆಲದ ಪಾಲು ಮಾಡಿದ್ದನು. ಧನುಷ್ ಚೇಂಬರ್ನಲ್ಲಿ ಆದ ಶಬ್ದಕ್ಕೆ ಹೊರಗಿದ್ದ ಶ್ರೇಯಾ ಅವರು ಒಳಗೆ ಬಂದು, ಧನುಷ್ ಏನಾಯ್ತು, ಯಾಕೆ ಹೀಗೆ ಮಾಡಿದೆ ಎಂದು ಗದರಿದರು. 25 ವರ್ಷಗಳ ಹಿಂದೆ ಒಂದು ಚಿಕ್ಕ ಕೆಲಸಕ್ಕೆ ಬಂದು ಸೇರಿಕೊಂಡವರು ಇಂದು ಅದೇ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಶ್ರೇಯಾ ಅವರು ಒಂದು ರೀತಿ ಹೇಳಬೇಕು ಎಂದರೆ ಚಕ್ರವರ್ತಿ ಕುಟುಂಬದಲ್ಲಿ ಒಬ್ಬ ಸದಸ್ಯರಾಗಿದ್ದಾರೆ. ಆ ಕಂಪನಿ ಬೆಳವಣಿಗೆಗೆ ಬಹಳಷ್ಟು ಶ್ರಮಿಸಿದ್ದಾರೆ ಶ್ರೇಯಾ. ಶ್ರೇಯಾ ಆಂಟಿ, ನೀವೇ ಹೇಳಿ, ತಪ್ಪು ಮಾಡಿದ್ದು ಅವಳು. ಆದರೆ ಮಮ್ಮಿ ಹೇಳೋದು ನಾನು ಕ್ಷಮೆ ಕೇಳಬೇಕು ಅಂತ. ನಾನೇನು ಮಾಡಿದೆ ಅಂತ ಆ ಇಡಿಯಟ್ ಬಳಿ ಕ್ಷಮೆ ಕೇಳಬೇಕು ಎಂದನು. ಅವನ ಮಾತು ಕೇಳಿ ಶ್ರೇಯಾ ಅವರಿಗೆ ಆಶ್ಚರ್ಯದ ಜೊತೆ ಗೊಂದಲವಾಯಿತು. ಧನು, ಯಾರ ಬಗ್ಗೆ ಮಾತನಾಡುತ್ತಿದ್ದೀಯಾ, ಏನಾಯ್ತು ಎಂದರು ಅದೇ ಗೊಂದಲದಲ್ಲಿ. ಶಾಲೆಯಲ್ಲಿ ನಡೆದ ವಿಚಾರವನ್ನೆಲ್ಲವನ್ನು ಹೇಳಿ ಇನ್ನೂ ಕೆಲವು ವಸ್ತುಗಳನ್ನು ನೆಲದ ಪಾಲು ಮಾಡಿದ್ದನು. ಧನು, ಕೂಲ್ ಡೌನ್, ಇಷ್ಟಕ್ಕೆಲ್ಲ ಯಾಕೆ ಇಷ್ಟು ರ್ಯಾಶ್ ಆಗ್ತಿದ್ದೀಯಾ, ಸ್ವಲ್ಪ ಸಮಾಧಾನ ಮಾಡ್ಕೋ, ಕುಳಿತು ಮಾತನಾಡೋಣ ಎಂದು ಅವರು ಸಮಾಧಾನ ಮಾಡಿದರೂ ಅವನ ಮಾತನ್ನು ಕೇಳದೆ ಮತ್ತೆ ಕಾರು ಕೀ ಹಿಡಿದು ಹೊರ ನಡೆದನು. ಧನುಷ್ನನ್ನು ಚಿಕ್ಕ ವಯಸ್ಸಿನಿಂದಲೇ ನೋಡಿದ್ದಾರೆ ಅವರು. ಅವನ ಕೋಪ ಎಂಥದ್ದು ಎಂದು ತುಂಬ ಚೆನ್ನಾಗಿ ಅರಿತಿದ್ದಾರೆ. ಈಗ ಅವನು ಹೋದ ರೀತಿ ನೋಡಿ ಭಯವಾಗಿತ್ತು ಶ್ರೇಯಾ ಅವರಿಗೆ. ಮುದ್ದು, ಧನುಷ್ ಬಂದಿದ್ದ ಎಂದರು. ಅವನು ಕೋಪ ಮಾಡಿಕೊಂಡು ಹೋಗಿದ್ದನ್ನು ನೋಡಿ ಭಯವಾದವರು ಅವನ ಜೊತೆ ಮಾತನಾಡಲೇಬೇಕು ಎಂದು ಕರೆ ಮಾಡಿದರೆ ಫೋನ್ ಆಗಲೇ ಸ್ವಿಚ್ ಆಫ್ ಆಗಿತ್ತು. ಹಾಗಾಗಿ ಬೇಗ ಮನೆಗೆ ಬಂದವರು ಮಗಳನ್ನು ಕೇಳಿದರು. ಇಲ್ಲ ಮಮ್ಮಿ, ಇನ್ನೂ ಬಂದಿಲ್ಲ, ನಾನು ಕಾಲ್ ಮಾಡಿದೆ, ಫೋನ್ ಸ್ವಿಚ್ ಆಫ್ ಆಗಿದೆ ಎಂದಳು ಆರಾಧ್ಯ.
ಆರಾಧ್ಯ ಮಾತು ಕೇಳಿ ತಕ್ಷಣ ಶ್ರೇಯಾ ಅವರಿಗೆ ಕರೆ ಮಾಡಿ, ಶ್ರೇಯಾ, ಧನುಷ್ ಆಫೀಸ್ನಲ್ಲಿಯೇ ಇದ್ದಾನಾ ಎಂದರೆ, ಆಗ ಕೋಪ ಮಾಡಿಕೊಂಡು ಹೋದವನು ಮತ್ತೆ ಬರಲಿಲ್ಲ ಅಕ್ಕ ಎಂದರು ಶ್ರೇಯಾ. ಶ್ರೇಯಾ ಹೇಳಿದ ಮಾತು ಕೇಳಿ ಸೋಫಾ ಮೇಲೆ ಕುಳಿತು ಅಳಲು ಶುರು ಮಾಡಿದರು. ತನ್ನ ತಾಯಿ ಅಳುತ್ತಿರುವುದನ್ನು ನೋಡಿದ ಆರಾಧ್ಯ ಅವರ ಬಳಿ ಕುಳಿತು, ಮಮ್ಮಿ, ಅಣ್ಣ ಎಲ್ಲೂ ಹೋಗಿರುವುದಿಲ್ಲ. ಅವನಿಗೆ ಕೋಪ ಬಂದಾಗ ಎಲ್ಲಿ ಹೋಗುತ್ತಾನೆ ಎಂದು ನಿಮಗೆ ಗೊತ್ತಲ್ಲ. ಅವನಿಗೆ ಸಮಾಧಾನವಾದ ಮೇಲೆ ಅವನೇ ಬರ್ತಾನೆ ಬಿಡಿ. ಅದಕ್ಕೆ ನೀವು ಯಾಕೆ ಅಳ್ತೀರಾ ಎಂದು ತಾಯಿಗೆ ಸಮಾಧಾನ ಮಾಡಿದಳು. ಹಾಗಲ್ಲ ಮುದ್ದು, ಇವನು ಸಣ್ಣ ಸಣ್ಣ ವಿಷಯಕ್ಕೂ ಹೀಗೆ ಕೋಪ ಮಾಡಿಕೊಳ್ಳುವುದನ್ನು ನೋಡಿದರೆ ನನಗೆ ಭಯವಾಗುತ್ತದೆ. ಆ ಹುಡುಗಿಯನ್ನು ನೋಡಿದರೆ ಅವರ ಮನೆಯ ಪರಿಸ್ಥಿತಿ ಹೇಗಿದೆ ಎಂದು ತಿಳಿಯುತ್ತದೆ. ಅಂಥದ್ದರಲ್ಲಿ ನಿನ್ನೆ ಬಂದಿರುವ ಹುಡುಗಿಯನ್ನು ಇವತ್ತು ಕೆಲಸದಿಂದ ತೆಗಿ ಎಂದರೆ ನಾನು ಹೇಗೆ ತೆಗೆಯಲಿ ಎಂದವರು, ನಿನ್ನ ಪಪ್ಪನಿಗೆ ಕರೆ ಮಾಡಿ ಬೇಗ ಬರಲು ಹೇಳು. ಮುಂದುವರೆಯುವುದು. ಇಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿರುವುದು ಸ್ಪಂದನ ಅವರು ಮಗ ಮುಂಗೋಪಿ. ಮಗನ ವಿರುದ್ಧದಂತೆ ಶರದಿಯನ್ನು ಶಾಲೆಯಿಂದ ತೆಗೆಯುತ್ತಾರಾ ಅಥವಾ ಶರದಿಯ ಮನೆ ಪರಿಸ್ಥಿತಿಯನ್ನು ನೆನೆದು ಅವಳನ್ನು ಅಲ್ಲಿಯೇ ಉಳಿಸಿಕೊಳ್ಳುತ್ತಾರಾ ಎಂದು ಮುಂದಿನ.